ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ. ನಾವು ಕೂಡ ಹೇಗಿದ್ದೀವಿ ಚಿನ್ನು?
ಚೆನ್ನಾಗಿದ್ದೀವಿ.
ನೀವು ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ನನ್ನ ಹೆಸರು ಕಾವ್ಯ, ಇದು ನನ್ನ ಮಗಳು ತ್ರಿಷಿಕಾ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾವು ನ್ಯೂ ಡೆಲ್ಲಿಯಿಂದ ವಿಡಿಯೋನ ಮಾಡ್ತಾ ಇದ್ದೀವಿ. ಇವತ್ತು ನನ್ನ ಮಗಳದು ಬರ್ಡೇ. ಸೊ ಅದಕ್ಕೆ ಬರ್ಡೇಗೆ ಅಂತ ಅಂದ್ಬಿಟ್ಟು ನಾವು ಔಟ್ಸೈಡ್ ಟ್ರಿಪ್ ಅಂತ ಬಂದಿದ್ದೀವಿ. ಇವತ್ತು ಬರ್ಡೇ ಹೇಗಾಗುತ್ತೆ ನನ್ನ ಮಗಳಿಗೆ ಅಂತ ನೋಡೋಣ. ಹಾಗೆ ಇವಾಗ ನಾವು ಬ್ರೇಕ್ಫಾಸ್ಟ್ನ ಮುಗಿಸ್ಬಿಟ್ಟು ಅಕ್ಷರಧಾಮಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಬರ್ಡೇ ಇರೋದ್ರಿಂದ. ಬನ್ನಿ, ಹೇಗಿರುತ್ತೆ ಏನು ಅಂತ ನೋಡೋಣ, ಇವತ್ತಿನ ಡೇ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಹೊರಡೋಣ. ಹೇಳು, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ
ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಬನ್ನಿ, ಇವತ್ತು ನನ್ನ ಮಗಳು ಬರ್ತಡೇ ಹೇಗಾಗುತ್ತೆ ಅಂತ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೋಡೋಣ. ಹೊರಡೋಣ. ಎದ್ದೇಳ ಮೇಲೆ.
ಡಾಕ್ಟರ್ ಸೆಟ್ಬೇಕು.
ಹಾಗೆ ನಮ್ಮ ರೂಮ್ ಆಪೋಸಿಟೇನೆ ಲಿಫ್ಟ್ ಇತ್ತು. ನನ್ನ ಮಗಳಂತೂ ಆಪ್ರೇಟ್ ಮಾಡೋದನ್ನ ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ಲು. ನಾವು ರೂಮಿಂದ ಔಟ್ಸೈಡ್ ಹೋಗುವಾಗ ಇರ್ಬೋದು ಮತ್ತು ಒಳಗಡೆ ಬರುವಾಗಿರ್ಬೋದು, ಅವಳೇನೆ ಆಪ್ರೇಟ್ ಮಾಡ್ತಾ ಇದ್ಲು. ತುಂಬ ಚೆನ್ನಾಗಿ ಲಿಫ್ಟ್ ಆಪ್ರೇಟ್ ಮಾಡೋದನ್ನ ಕಲ್ತಿದ್ದಾಳೆ, ನೋಡ್ತಾ ಇರ್ಬೋದು. ನಾವಿವಾಗ ಅಕ್ಷರಧಾಮಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಪಾರಿವಾಳಗಳು ಎಲ್ಲ ಕಡೆನೂ ತುಂಬಾ ಇದೆ. ಇಲ್ಲಂತೂ ನೋಡೋದಕ್ಕೇ ತುಂಬ ಚೆನ್ನಾಗಿದೆ ಅಂತ ಅನಿಸ್ತಿತ್ತು ಸೀನರಿಗಳಂತೂ. ಹಾಗೆ ನಾವು ಅಕ್ಷರಧಾಮಗೆ ಅಂತ ಹೊರಟಿದ್ದು, ಬಟ್ ಇಲ್ಲಿ ನಾವು ಕ್ಯಾಬ್ನ ಬುಕ್ ಮಾಡಿದಾಗ ನಮಗೆ ಕ್ಯಾಬ್ ಅವರು ಒಂದು ಸಜೆಷನ್ ಕೊಟ್ಟರು. ಏನಂದರೆ, ನೀವು ಸಂಜೆ ಅಕ್ಷರಧಾಮಗೆ ಹೋಗಿ, ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ, ತಣ್ಣಗಿರುತ್ತೆ. ಈ ಬಿಸಿಲಲ್ಲಿ ಯಾಕೆ ನೀವು ಅಷ್ಟು ದೂರ ಹೋಗ್ತೀರಾ ಅಕ್ಷರಧಾಮಗೆ? ಇನ್ನು ಬೇರೆ ಜಾಗಗಳನ್ನೆಲ್ಲನೂ ನಾನು ನಿಮಗೆ ಕರ್ಕೊಂಡೋಗಿ ತೋರಿಸ್ತೀನಿ, ಇಷ್ಟು ಅಮೌಂಟ್ ಅಂತ ಕೊಡಿ, ಎಲ್ಲ ಜಾಗನೂ ತೋರಿಸಿದ್ಮೇಲೆ ನಿಮ್ಮದು ರೂಮ್ ಹತ್ರ ನಾನು ಕರ್ಕೊಂಬಂದು ಬಿಡ್ತೀನಿ, ಅದಕ್ಕೆ ಇಷ್ಟು ಅಂತ ಹೇಳಿ ನಾವು ಮಾತಾಡಿಕೊಂಡು ಬಂದ್ವಿ. ಬಟ್ ನಮಗೆ ಫಸ್ಟ್ ಏನಂದರೆ ನನ್ನ ಮಗು ಬರ್ತಡೇ ಇದ್ದಿದ್ದರಿಂದ ನಾವು ಫಸ್ಟ್ ಅಕ್ಷರಧಾಮಗೆ ಹೋಗಿ ಪೂಜೆ ಮಾಡಿಸೋಣ ಅನ್ನೋದೇ ಒಂದು ಇತ್ತು. ದೇವಸ್ಥಾನಕ್ಕೆ ಹೋಗ್ಬೇಕಲ್ವ, ಇಲ್ಲೆಲ್ಲ ನಮಗೆ ಯಾವ ದೇವಸ್ಥಾನಗಳಂತ ಅಷ್ಟು ಗೊತ್ತಿರಲಿಲ್ಲ. ಹಾಗಾಗಿ ನಾವು ಅಕ್ಷರಧಾಮಗೆ ಹೊಂಟೋಗ್ಬಿಡೋಣ, ಅಲ್ಲೇ ಪೂಜೆ ಮಾಡಿಸೋಣ ಅಂದ್ಕೊಂಡ್ವಿ. ಬಟ್ ನಮಗೆ ಕ್ಯಾಬ್ ಅವ್ರು ಸಜೆಷನ್ ಕೊಟ್ಟಿದ್ದು, ಫಸ್ಟು ನೀವು ಬೇರೆ ಕಡೆ ಪ್ಲೇಸಸ್ ಎಲ್ಲ ಸುತ್ತಕೊಂಡು ಸಂಜೆ ಹೋಗಿ, ಸಂಜೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ ಅಂತ ಹೇಳಿದ್ರು. ಹಾಗಾಗಿ ನಾವು ಇಲ್ಲಿ ರಾಷ್ಟ್ರಪತಿ ಭವನ್ ಇರ್ಬೋದು, ಪಾರ್ಲಿಮೆಂಟ್ ಇರ್ಬೋದು, ಇದನ್ನೆಲ್ಲ ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ನೋಡಿಕೊಂಡು ಮತ್ತು ನಮಗೆ ಈ ವಿಡಿಯೋಗಳ್ನು ಕೂಡ ಅವರೇ ಮಾಡಿಕೊಟ್ರು, ಕ್ಯಾಬ್ ಅವರೇ ನಾನು ವಿಡಿಯೋ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಹಾಗೆ ಫ್ರೆಂಡ್ಲಿಯಾಗಿ ಮಾತಾಡಿಕೊಂಡು ವಿಡಿಯೋ ಕೂಡ ಮಾಡಿಕೊಟ್ರು. ನಾನು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ಮೇಲೆ ಅವ್ರಿಗೂ ಕೂಡ ಲೈಕ್ ಆಯಿತು. ಬನ್ನಿ ನಾನು ಎಲ್ಲ ಜಾಗಗಳನ್ನು ನಿಮಗೆ ತೋರಿಸ್ತೀನಿ, ನಿಮ್ಗೆ ಆದಷ್ಟು ನೀವು ವೀಡಿಯೋನ ಮಾಡ್ಕೊಳ್ಳಿ. ಬಟ್ ಏನಿದ್ದಾರೆ ನಮ್ಮ ಪ್ರೈಮ್ ಮಿನಿಸ್ಟರು ಆ ರೋಡಲ್ಲಿ ಮಾತ್ರ ವೀಡಿಯೋನೆಲ್ಲ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿದ್ರು. ಓಕೆ ಅಂತ ಹೇಳಿ ನಾವು ಆ ಜಾಗ ಎಲ್ಲ ನೋಡ್ಕೊಬಂದ್ವಿ. ಪ್ರೈಮ್ ಮಿನಿಸ್ಟರ್ ಅಂತ ಮನೆ ಆಗಿರ್ಬೋದು, ಸುತ್ತಮುತ್ತ ಜಾಗ ಎಲ್ಲ ನೋಡ್ಕೊಬಂದ್ವಿ. ಬಟ್ ಅಲ್ಲೆಲ್ಲೂ ವೀಡಿಯೋ ಮಾಡೋ ಹಾಗೆ ಇರಲಿಲ್ಲ. ಹಾಗಾಗಿ ಎಲ್ಲೆಲ್ಲಿ ಸಾಧ್ಯನೋ ಅಲ್ಲೆಲ್ಲ ನಾನು ವೀಡಿಯೋನ ಮಾಡ್ಕೊಂಡಿದ್ದೆ. ಜಾಗಗಳಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಸಿಟಿ ಸುತ್ತಮುತ್ತ, ಮೇನ್ ಸಿಟಿ ಒಳಗಡೆ ನನಗೆ ಯಾವ ಜಾಗನೂ ಇಷ್ಟ ಆಗಿಲ್ಲ. ಈ ಸುತ್ತಮುತ್ತ ಜಾಗ ಅಂತೂ ಸಖತ್ತಾಗಿತ್ತು. ಎಲ್ಲನೂ ಕೂಡ ತುಂಬ ಚೆನ್ನಾಗಿ ನೋಡಿದ್ವಿ. India Gate opposite, India Gate ಹತ್ರ ಎಲ್ಲ ಕಡೆನೂ ಇಷ್ಟ ಆಯಿತು. ಹಾಗೆ ರಾಷ್ಟ್ರಪತಿ ಭವನ್ ಇರ್ಬೋದು ಮತ್ತು ಪಾರ್ಲಿಮೆಂಟ್ ಇರ್ಬೋದು, ಎಲ್ಲೂ ಕೂಡ ಒಳಗಡೆಗೆ ಎಂಟ್ರಿ ಇರೋದಿಲ್ಲ. ನಾವು ಈಗ ಔಟ್ಸೈಡ್ ಏನು ತೋರಿಸ್ತಾ ಇದ್ದೀನಿ ಅಷ್ಟು ಮಾತ್ರ ದೂರದಿಂದ ನೋಡ್ಬೋದು. ಫುಲ್ ಸೆಕ್ಯೂರಿಟಿ ಗಾರ್ಡು, ಎಲ್ಲೂ ಒಳಗಡೆ ಹೋಗೋ ಹಾಗಿಲ್ಲ. ಎಲ್ಲ ಕಡೆನೂ ಔಟ್ಸೈಡಿಂದ ಅಷ್ಟೇ ನೋಡ್ಬೋದು. ಇಲ್ಲಿ ನನ್ನ ಮಗಳಿಗೆ ಒಂದು ಮಂಕಿ ನೋಡ್ಬಿಟ್ಲು. ಆ ಮಂಕಿ ಜೊತೆ ಎಷ್ಟು ಆಟ ಆಡಿದ್ಲು ಅಂದರೆ ಅಷ್ಟು ಆಟ ಆಡ್ತಾ ಇದ್ಲು. ಇಲ್ಲೆಲ್ಲ ಸುತ್ತಮುತ್ತ ಜಾಗ ಹೇಗಿದೆ ಅಂತ ನೋಡ್ತಾ ಇರ್ಬೋದು. ಒಳಗಡೆ ಹೋಗಿದ್ದಿದ್ರೆ ಚೆನ್ನಾಗಿತ್ತು ಅಂತ ಅನಿಸ್ತು. ಮುಂಚೆ ಎಲ್ಲ ಬಿಡ್ತಾ ಇದ್ರಂತೆ, ಬಟ್ ಈಗಂತೂ ಇಲ್ಲ. ಬಿಸಿಲಲ್ಲಿ ತುಂಬ ಟಯರ್ಡ್ ಅಂತ ಅನಿಸ್ಬಿಡ್ತು ನಮಗೆ ಸುತ್ತಾಡಿ ಸುತ್ತಾಡಿ. ಹಾಗಾಗಿ ವಾಟ್ರ್ ಮೆಲನ್ ತಿನ್ನೋಣ ಅಂತ ಹೇಳಿ ವಾಟ್ರ್ ಮೆಲನ್ನ ತೊಗೊಂಡಿದ್ವಿ. ಹಾಗೆ ಅಲ್ಲಿಂದ ಮತ್ತೆ ಬೇರೆ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ನನಗಂತೂ ಈ ರೋಡ್ಗಳೆಲ್ಲ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಸಿಟಿಲಂತೂ ಸಿಕ್ಕಾಬಟ್ಟೆ ಟ್ರಾಫಿಕ್ಕು, ಬಟ್ ಇಲ್ಲೆಲ್ಲ ಏನಿಲ್ಲ, ಆರಾಮ್ಸಿ ಇತ್ತು. ಸಿಟಿ ಸುತ್ತಮುತ್ತ ಅಂತೂ ಟ್ರಾಫಿಕ್ ದಾಟಕ್ಕೇ ಒಂದು ಹಾಫ್ ಆನ್ ಅವರ್ ಬೇಕು, ಅಷ್ಟು ಟ್ರಾಫಿಕ್ ಇತ್ತು. ನಾವು ಅಲ್ಲಿ ಆ ಪ್ಲೇಸ್ನೆಲ್ಲ ಸುತ್ತಾಡಿಕೊಂಡು ಇಲ್ಲಿ ಒಂದು ಗಾರ್ಡನ್ ಟೈಪ್ ಇತ್ತು, ಆ ಗಾರ್ಡನ್ಗೆ ಕರ್ಕೊಬಂದರು. ಇಲ್ಲಿ ಫ್ಲವರ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಬನ್ನಿ ನೋಡೋಣ ಅಂತ ಹೇಳಿ ಕರ್ಕೊಂಡು ಬಂದರು. ಇನ್ನೂ ಒಂದೆರಡು ಪ್ಲೇಸಸ್ಗೆ ಹೇಳಿದ್ರು ಕರ್ಕೊಂಡು ಹೋಗ್ತೀವಿ ಅಂತ. ನಮಗೆ ಒಂದು ದಿನದಲ್ಲಿ ಎಲ್ಲ ಕವರ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಮಗೆ ಎಷ್ಟು ಸಾಧ್ಯನೋ ಅಷ್ಟು ನೋಡಿ ನಾವಿನ್ನೂ ಕೇಕ್ ತೊಗೊಳೋದೆಲ್ಲ ಇತ್ತು. ಕೇಕ್ನ ಆರ್ಡ್ರ್ ಮಾಡಿದ್ವಿ, ಇನ್ನೂ ಪಿಕ್ ಮಾಡಿರಲಿಲ್ಲ. ಇಲ್ಲಿಂದ ನಾವು ಅಲ್ಲಿಗೆ ಹೋಗಿ ಒಂದೊಂದು ಜಾಗನೂ ತುಂಬ ದೂರ ದೂರ ಡಿಸ್ಟೆನ್ಸ್ ಇದ್ದಿದ್ದರಿಂದ ನಾವು ಒಂದೊಂದು ಜಾಗಕ್ಕೆ ಒಂದೊಂದು ಹೋಗೋ ತನಕ ತುಂಬ ಲೇಟ್ ಆಗುತ್ತೆ. ಇವತ್ತಿಗೆ ಇಷ್ಟು ಸಾಕು. ಸಂಜೆ ನಾವು ಹೇಗೂ ಅಕ್ಷರಧಾಮಗೆ ಹೋಗೋದಿತ್ತಲ್ವ, ಹಾಗಾಗಿ ಇವತ್ತಿಗೆ ಇಷ್ಟು ಸಾಕು ಅಂತ ಹೇಳಿ ಮುಗಿಸಿದ್ವಿ. ಈಗ ನಾವು ಹೋಗ್ತಾ ಕೇಕ್ನ ಪಿಕಪ್ ಮಾಡಿಕೊಂಡು ಹೋಗಬೇಕು. ನನ್ನ ಮಗಳಂತೂ ಫುಲ್ ಎಂಜಾಯ್ ಮಾಡಿದ್ಲು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನಾವು ಈ ಜಾಗ ಎಲ್ಲ ಸುತ್ತಾಡ್ಕೊಂಡು ಬರೋ ಅಷ್ಟರಲ್ಲಿ 3:30 ಆಗಿಬಿಟ್ಟಿತ್ತು. ಹೊಟ್ಟೆ ಬೇರೆ ಫುಲ್ಲು ಹಸಿವಾಗ್ತಿತ್ತು. ನನ್ನ ಮಗಳು ಬೇರೆ ಫುಲ್ಲು ಟಯರ್ಡಾಗಿ ಮಲಗ್ಬಿಟ್ಟಿದ್ಲು. ಅವಳು ಕೂಡ ತುಂಬ ಓಡಾಡಿ ಸುಸ್ತಾಗ್ಬಿಟ್ಟಿದ್ಲು. ಹಾಗಾಗಿ ಇನ್ನು ಈ ಜಾಗ ಅಂತೂ ಫುಲ್ಲು ಕ್ರೌಡು. ನಾನು ಏನಪ್ಪ ಇದು ಇಷ್ಟೊಂದು ಕ್ರೌಡ್ ಇದೆ ಇಲ್ಲಿ ಅಂತ ಅಂದ್ಕೊಂಡ್ರೆ ಇಲ್ಲೆಲ್ಲ ಫುಡ್ ಸ್ಟ್ರೀಟ್ ಇರ್ಬೋದು, ಮತ್ತು ಬಟ್ಟೆ, ಈ ಥರ ಫ್ಯಾನ್ಸಿ ಆ್ಯಕ್ಸಸರೀಸು, ಆ ಥರ ಏನೇನೋ ಎಲ್ಲ ಥರನೂ ಇತ್ತು ಇಲ್ಲಿ. ನಾವು ಕೇಕ್ ತೊಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಕೇಕ್ಗೆ ಎಷ್ಟು ಕ್ರೌಡ್ ಇದೆ ಅಂದರೆ ನಾನು ಎಲ್ಲೂ ಕೂಡ ನೋಡಿರಲಿಲ್ಲ ಇಷ್ಟು ಕ್ರೌಡ್ ಇರೋದು ಕೇಕ್ಗೆ. ತುಂಬ ಜನ, ತುಂಬ ಹೊತ್ತು ಕಾಯಿದ್ವಿ ಇಲ್ಲಿ ಕೇಕ್ಗೆ. ಬಟ್ ಅಷ್ಟೇ ಚೆನ್ನಾಗಿ ಟೇಸ್ಟಿಯಾಗಿತ್ತು ಇಲ್ಲಿ ಕೇಕ್ ಅಂತೂ.
ಬರ್ಡೇಗೆ ನನ್ನ ಮಗಳು ಕೇಕ್ನ ರೆಡಿ ಮಾಡಿ ಇಟ್ಕೊಂಡು ಇಲ್ಲಿ ಕೂತಿದ್ದಾಳೆ. ಇಷ್ಟೋ ತನಕ ಎಲ್ಲ ಕಡೆ ಸುತ್ತಾಡ್ಕೊಂಡು ಬರೋ ಅಷ್ಟರಲ್ಲಿ ಲೇಟ್ ಆಗಿತ್ತು. ಈಗ ನನ್ನ ಮಗಳು ಕೇಕ್ನ ಕಟ್ ಮಾಡ್ತಾ ಇದ್ದಾಳೆ. ಕಟ್ ಮಾಡೋಣ ಚಿನ್ನು?
ಆಯ್ತು ಮಾಮಿ.
ಆಯ್ತು ಬೇಬಿ. ಕೇಕ್ ಕಟ್ ಮಾಡೋಕ್ಕೆ ರೆಡಿನಾ ಬೇಬಿ? ಕಟ್ ಮಾಡೋಣ. ಅಕ್ಷರಧಾಮಗೆ ಹೋಗಿದ್ವಿ. ಅಕ್ಷರಧಾಮದಲ್ಲಿ ಫೋನ್ ಅಲ್ಲ ಯಾವುದು ಕೂಡ ಎಂಟ್ರಿ ಇರಲಿಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಈಗ ಕೇಕ್ ಕಟ್ ಮಾಡ್ತಾ ಇದ್ದೀವಿ, ಮಾಡೋಣ?
ಮಾಡೋಣ.
ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ. ಕನ್ನಡ ಚಾನಲ್ಗೆ ಸಪೋರ್ಟ್ ಮಾಡ್ತೀರಾ ಅನ್ನೋದಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.